ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾನು ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಸಂಕೇಶ್ವರ ಪಟ್ಟಣದಲ್ಲಿ ಇಪ್ಪತ್ತೊಂದು ದಿನಗಳ ಪ್ರತಿಷ್ಠಾಪನೆ ಆಗುವಂಥ ಶ್ರೀ ಗಣೇಶನ ಒಂದು ದರ್ಶನ ಮಾಡಿಸೋಕ್ಕಾಗಿ ಬಂದಿದ್ದೀನಿ. ಈಗ ನೀಲಗಾರ ಗಣಪತಿ ಅಂತ ಏನಿದೆ ಅಲ್ಲಿ ವಿಡಿಯೋ ಚಿತ್ರೀಕರಣಕ್ಕೆ ಯಾವುದೂ ಅವಕಾಶ ಇಲ್ಲ. ಆದರೂ ಇಲ್ಲಿ ಪಕ್ಕದಲ್ಲಿ ಮತ್ತೊಂದು ಗಣಪತಿ, ಆ ಸಂಕೇಶ್ವರ ರಾಜ ಗಣಪತಿ, ಅದನ್ನು ಮಾತ್ರ ನಿಮಗೆ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಅದು ನಿಮಗೆ ವಿಡಿಯೋದ ಎಲ್ಲರೂ ವೀಕ್ಷಿಸಿ. ಸ್ನೇಹಿತರೆ, ಇದು ಸಂಕೇಶ್ವರ ಗಣಪತಿ ಹೋಗುವಂಥ ದ್ವಾರಕ್ಕೆ ಸ್ವಾಗತ ಕೋರುವ ಕಮಾನನ್ನು ನಿರ್ಮಿಸಿದ್ದಾರೆ. ಗಾಂಧಿ ಚೌಕದಿಂದ ಬರಬೇಕು. ಸಂಕೇಶ್ವರ ಪಟ್ಟಣದಲ್ಲೇ ಒಳಗಡೆ ಇದೆ. ಇದು ಒಂದು ಹಳ್ಳದ ದಂಡೆ ಮೇಲಿದೆ. ಇಲ್ಲಿ ಗಣಪತಿ ಸಂಬಂಧ ನೋಡ್ರಿ, ಆಟದ ಸಾಮಾನು ಎಲ್ಲ ಬಂದ ಜಾತ್ರೆ ಇದ್ದಂಗೆ ಐತೆ ನೋಡ್ರಿ ಆ ಪೂರ್ತಿ. ಅದರ ನಂತರ ಗಾಂಧಿ ಚೌಕದಿಂದ ಬಂದು ಇಲ್ಲಿ ಮಹಾಲಕ್ಷ್ಮಿ ದೇವರ ದರ್ಶನ ಮಾಡಿಕೊಂಡು ಮುಂದೆ ಗಣಪತಿಗೆ ದರ್ಶನ ಮಾಡಿಕೊಂಡು ನಾವು ನಮ್ಮ ಮನೆಗೆ ಹೋಗ್ಬೋದು. ಮುಂದೆ ಗಣಪತಿದು ಏನೇನೈತಿ ಎಲ್ಲ ನೋಡೋಣ ಮುಂದೆ. ಸ್ನೇಹಿತರೆ, ಈಗ ನಾನಿರೋದು ಸಂಕೇಶ್ವರ ನಗರದ ಒಂದು ಗಣಪತಿ ದೇವ ಮಂದಿರದ ಹತ್ರ ಹತ್ರ ಇದ್ದೀನಿ. ಇದು ಮಂದಿರ ಅಲ್ಲ, ಮನೆಯಲ್ಲೇ ಪ್ರತಿಷ್ಠಾಪ ಆಗುವ ಇಪ್ಪತ್ತೊಂದು ದಿನಗಳ ಗಣೇಶನ ಹಬ್ಬದ ಒಂದು ಕಾರ್ಯಕ್ರಮ. ಭಾದ್ರಪದ ಶುಕ್ಲ ಪ ಚೌತಿಯಂದು ಗಣಪತಿ ಪ್ರತಿಷ್ಠಾಪನೆ ಆದರೆ ಇಪ್ಪತ್ತೊಂದು ದಿನಗಳ ಥರ ಇಲ್ಲಿ ಮನೆಗಳಲ್ಲಿ ಗಣಪತಿನ ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ಯಾವುದೇ ವಿಡಿಯೋಗಾಗಲಿ ಗಣಪತಿದು ಮಾಡಬಾರ್ದಂತ ನಿಯಮ ಇದೆ, ಅದಕ್ಕಾಗಿ ಮಾಡ್ತಾಯಿಲ್ಲ, ಹೊರಗಿಂದ ಮಾತ್ರ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಮತ್ತೊಂದು ಸಂಕೇಶ್ವರ ರಾಜ ಅಂತ ಇನ್ನೊಂದು ಗಣಪತಿ ಇದೆ, ಅದರದ್ದು ಮಾತ್ರ ವಿಡಿಯೋ ಮಾಡ್ತಾ ಇದ್ದೀನಿ. ಅದರದ್ದು ವಿಡಿಯೋನ ಬಗ್ಗೆನೂ ಒಂದಷ್ಟು ಮಾಹಿತಿ ಅವರು ಅಲ್ಲಿ ಅರ್ಚಕರ ಬಗ್ಗೆ ಭೇಟಿಗೆ ಅವರು ಕೊಡ್ತಂತ ಹೇಳಿದರೆ ಕೊಡ್ತಾರೆ ಅವರೇ. ಅದ್ರ ಬಗ್ಗೆ ಈ ಮನೆಯಲ್ಲಿ ಅದು ಇಪ್ಪತ್ತೊಂದು ವರ್ಷದ ಇಪ್ಪತ್ತೊಂದು ದಿನಗಳ ಗಣಪತಿ ಇರುವುದು. ಇಲ್ಲೇ ಹೆಚ್ಚು ಭಕ್ತರು ಬರುವಂಥದ್ದು ರೂಢಿ ಇದೆ ಈ ಸಂಕೇಶ್ವರದಲ್ಲಿ. ಹಾಗೆ ಇಲ್ಲಿ ಸಾಕಷ್ಟು ವ್ಯಾಪಾರಸ್ಥರು ಇಲ್ಲಿದ್ದಾರೆ. ಅವರು ಕರ್ಕಿ ಕರ್ಪೂರ ಇರ್ಬೋದು, ಆಮೇಲೆ ಸ್ವೀಟ್ ಇರ್ಬೋದು, ಎಲ್ಲ ವ್ಯಾಪಾರವನ್ನು ಇಲ್ಲಿ ಜನ ಮಾಡ್ತಾರೆ. ಇದು ಇಲ್ಲಿ ಸಂಕೇಶ್ವರ ಗಣಪತಿಯ ವಿಶೇಷತೆಯ ಒಂದು ಮಹತ್ವ ಇದೆ. ಇಲ್ಲಿ ಬ ಬೇಡಿದ ಭಕ್ತರು ತಮ್ಮ ಏನು ಬೇಡಿಕೆ ಇಡ್ತಾರೆ ಅದನ್ನೆಲ್ಲ ಗಣಪತಿ ಈಡೇರಿಸ್ತಾನೆ ಅನ್ನೋದು ನಂಬಿಕೆಯೂ ಇಲ್ಲಿ ಜನರದ್ದು ಇಲ್ಲಿದೆ. ಅದಕ್ಕಾಗಿ ಈ ಗಣಪತಿಗೆ ಹೆಚ್ಚು ಹೆಚ್ಚಾಗಿ ಜನತೆ ಬರ್ತಾ ಇದ್ದಾರೆ. ನಾವು ಯೂಟ್ಯೂಬ್ ವಿಡಿಯೋ ಮಾಡಕ್ರಿ, ನಾವು ಯೂಟ್ಯೂಬ್ ಚಾನಲ್ದಾರಲ್ಲ ಮತ್ತು ನಾವು ಆಹಾ, ಇದೇ ನೋಡ್ರಿ ಸಂಕೇಶ್ವರ ರಾಜ ಗಣಪತಿ. ಈ ಗಣಪತಿ ದರ್ಶನಕ್ಕೆ ಇಲ್ಲಿ ರಾ ಕರ್ನಾಟಕ, ಮಹಾರಾಷ್ಟ್ರ, ಗೋವಾ, ಇನ್ನೂ ಇತರೆ ರಾಜ್ಯಗಳಿಂದ ದೂರ ದೂರ ಜನ ಈ ಬಂದು ದರ್ಶನ ಮಾಡಿಕೊಂಡು ಈ ದೇವರ ದೇವರ ದರ್ಶನ ಮಾಡ್ಕೋತಾರೆ. ತಮ್ಮ ಇಷ್ಟಾರ್ಥಗಳನ್ನು ಪೂರೈಸುವಂಥ ದೇವರಲ್ಲಿ ಹರಕೆ ಹೊರುವಂಥದ್ದು ಇಷ್ಟು ಸಾಕಷ್ಟಿದೆ. ಇದ್ರ ಬಗ್ಗೆನೂ ನಮ್ಮ ಅರ್ಚಕರು ಒಂದಷ್ಟು ಕೇಳಿದ್ದೇನೆ, ಅವರು ಹೇಳ್ತಾರೆ, ನೋಡೋಣ. ಕರೆ ಸರ್, ತಮ್ಮ ಹೆಸರೇನು?
ನಮಸ್ಕಾರ ಸರ್. ಭೀಮಗೌಡ ಬಾಳಾಸಾಹೇಬ್ ಮಿರ್ಜಿ ರೀ.
ಸರ್, ಇದು ನಿಮ್ಮ ಗಣಪತಿದು ಎಷ್ಟು ವರ್ಷಗಳಿಂದ ಐತ್ರಿ ಇದು?
ಸರ್, ವಿಶೇಷ ಏನು ಅನ್ಬೇಕಂದ್ರೆ ರೀ, ಕೆಂಪು ಗಣಪತಿ ಅದ ರೀ.
ಹ್ಞೂ ರೀ.
ಇದು ಭಕ್ತರು ಏನು ಭಕ್ತಿಯಿಂದ ಏನು ಕೇಳ್ಕೊಳ್ತಾರೆ ರೀ, ಅದು ಒಲಿತಾನೆ ರೀ ಅವ್ರಿಗೆ. ಇದು ಭಕ್ತಿಯಿಂದ ಕೇಳ್ಕೊಬೇಕು ರೀ.
ಹ್ಞೂ
ಇದು ಕಾರಣ ಜನ ಸೇರೋದಂದ್ರೆ ರೀ, ಭಕ್ತಿಯಿಂದ ಕೇಳ್ಕೊಂಡು ಫಲ ಕೊಟ್ಟದನ್ರಿ ಅವರಿಗೆ.
ಹ್ಞೂ ಒಂದು ಸೆಕೆಂಡ್ ಸೌಂಡ್ ಮಾಡಿಬಿಡ್ರಿ. ಹ್ಞೂ
ಭಕ್ತಿಯಿಂದ ಕೇಳ್ಕೊಂಡ್ರೆ ಫಲ ಕೊಟ್ಟದಕ್ಕೆ ಎಷ್ಟೊಂದು ಜನ ಬರ್ತಾರೆ ರೀ.
ಹ್ಞೂ ಹ್ಞೂ ಹ್ಞೂ
ಕಾಯಿ ಕರ್ಪೂರ ರೀ, ಸ್ವೀಟ್ ರೀ, ಎಲ್ಲ ಪದಾರ್ಥಗಳು ರೀ ತೊಗೊಂಬರ್ತಾರೆ ರೀ ಅವ್ರು.
ಇದು ಎಷ್ಟು ವರ್ಷಗಳಿಂದ ಈ ಗಣಪತಿ ಐತ್ರಿ?
ಸುಮಾರು ವರ್ಷಗಳಾಯ್ತು ರೀ. ಕಮ್ಮಿ ಕಮ್ಮಿ ಇಲ್ಲ ಅಂದ್ರೆ ಒಂದು ಮುನ್ನೂರು ನಾನ್ನೂರು ವರ್ಷ ಹಿಂದಿಂದ ಐತ್ರಿ ಅದು.
ಹೌದಾ?
ಇತಿಹಾಸ ಐತ್ರಿ ಅದು ತಂದು.
ಇತಿಹಾಸ ಅದೇ ನೀಲಗಾರ ಮಣಿ ಗಣಪತಿ ಇವು ಎರಡು ಎದುರು ಬದ್ರ ಇದ್ರೂ ಸಹಿತ ಅವು ಇದು ನಿಮ್ದು ಹನ್ನೆರಡು ತಿಂಗಳು.
ನಮ್ದು ಹನ್ನೆರಡು ದಿನ ಪ್ರತಿಷ್ಠಾಪನೆ ಮಾಡೇವ್ರಿ ನಾವು.
ಹ್ಞೂ ರೀ.
ಸದ್ಯ ಅಂದ್ರೆ ನಾವು ರಾಮ ಪ್ರತಿಷ್ಠಾಪನೆ ಅಯೋಧ್ಯೆದು ಐತಿಲ್ಲ ರೀ, ಅದೇ ದಿನ ಪ್ರತಿಷ್ಠಾಪನೆ ಮಾಡೇವ್ರಿ ನಾವು ರೀ ಗಣಪತಿ ರೀ.
ಹ್ಞೂ ಓಕೆ ರೀ. ಹ್ಞೂ ಹ್ಞೂ ರೀ.
ಅದು ನಮ್ದು ವರ್ಷ ಬರ್ತೈತೆ ರೀ, ವಿಸರ್ಜನೆ ಆಗಿ ಇಪ್ಪತ್ತೊಂದು ಗಣೇಶ ಆದ್ರೆ ಇಪ್ಪತ್ತೊಂದು ದಿವ್ಸ ಇರ್ತೈತೆ ರೀ ಆ ಗಣೇಶ ರೀ.
ಸರ್, ಇಪ್ಪತ್ತೊಂದು ದಿವಸದ ಗಣೇಶ. ಹ್ಞೂ ರೀ.
ಹಾಂ ರೀ. ಇದು ಹನ್ನೆರಡು ತಿಂಗಳ ದರ್ಶನ ಖಾಯಂ ಸ್ವರೂಪ ರೀ ಅವ.
ಅದೇ ಕಲ್ಲಿನ ಕಲ್ಲಿನ ಮೂರ್ತಿನ ಇದೆ.
ಕಲ್ಲಿನ ವಿಗ್ರಹ ಐತ್ರಿ ಅದು, ಕಲ್ಲಿನ ವಿಗ್ರಹ ರೀ.
ಹ್ಞೂ ಹ್ಞೂ
ಸಾಯಂ ಖಾಯಂ ಸ್ವರೂಪ ರೀ ಅವ.
ಸರಿ ಸರಿ. ಗಣಪತಿ ಅಂದ್ರೆ ವಿಶೇಷವಾಗಿ ಹಿಂಗೆ ಭಕ್ತರು ಏನಾದ್ರು ಬೇಡ್ಕೊಂಡದ್ದು ಇಷ್ಟಾರ್ಥಿ ಪೂರೈಗಿದ್ದು?
ಪೂರಾ ಆಗ್ತೈತಿ, ಪೂರಾ ಆಗ್ತೈತೆ ಅನ್ನೋ ಇಷ್ಟ ಆಗ್ತೈತೆ ಅಂತ ಬರ್ತಾರೆ ರೀ ಎಷ್ಟೋ ಜನ ರೀ.
ಹೌದೇನ್ರಿ? ಈ ಗಣಪತಿ ಮತ್ತೆ ಇಲ್ಲಿ ಇದು ಇದು ಬಿಟ್ಟರೆ ಮತ್ತೆ ಹಿಂಗೆ ಈ ಥರದ ಗಣಪತಿ ಬಗ್ಗೆ ವಿಶೇಷವಾಗಿ ಎಲ್ಲಿರ್ತಾರೆ ಮತ್ತೆ ಹಿಂಗೆ?
ಈ ಥರ ಕೆಂಪು ಗಣಪತಿಗೆ ವಿಶೇಷವಾಗಿ ಎಲ್ಲಿ ಇಲ್ಲ ರೀ.
ಈಗ ಚಬ್ಬಿಗೆ ಒಂದು ಇದೆಯಲ್ಲ ಅದು
ಛಬ್ಬಿ ಮೂರು ದಿನದ ಗಣಪತಿ ರೀ ಅದು.
ಮೂರು ದಿವಸದ. ಹಾಂ ರೀ.
ಹೌದು ಹೌದು ಹೌದು.
ಅಂದರೆ ಇಲ್ಲಿ ಇಪ್ಪತ್ತೊಂದು ದಿವಸದ ಅಂದ್ರೆ ಇದೊಂದೇ ವರ್ಷ ಪೂರ್ತಿ ಇರು.
ಇಪ್ಪತ್ತೊಂದು ದಿವಸ ಇದಾರೆ. ಮತ್ತು ವರ್ಷ ಪೂರ್ತಿ ಇರೋದಂದ್ರೆ ಈ ಮನೇಲಿ ನಮ್ಮ ಮನೇಲಿ ಮಾತ್ರ ಇರೋದು ರೀ.
ಹೌದೇನ್ರಿ?
ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ದಂದ್ರೆ ನಮ್ಮ ಮನೇಲಿ ಮಾತ್ರ ರೀ.
ಹೌದೇನ್ರಿ? ಈಗ ವರ್ಷಕ್ಕೆ ಒಂದ್ಸರಿ ಚೇಂಜ್ ಮಾಡ್ತಾರೆ ಇದನ್ನು ರೀ?
ಸಂಕಷ್ಟಿಗೆ ಸ ಇಲ್ಲ ಇಲ್ಲ ಇಲ್ಲ, ಚೇಂಜ್ ಮಾಡಕ್ಕೆ ಬರಂಗಿಲ್ಲ ರೀ.
ಇಲ್ಲ.
ಪ್ರಾಣ ಪ್ರತಿಷ್ಠಾಪನೆ ಆದ್ಮ್ಯಾಗ ರೀ ಚೇಂಜ್ ಮಾಡಕ್ಕೆ ಬರಂಗಿಲ್ಲ ರೀ ಅದು.
ಹಾಂ ಹಾಂ, ಅದು ಹ್ಞೂ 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 ಸರಿ, thanks sir, ನಿಮಗೆ ಇಷ್ಟೆಲ್ಲ ನಮ್ಗೆ ಮಾಹಿತಿ ಕೊಟ್ಟದ್ದು.
ಓಕೆ, ಧನ್ಯವಾದಗಳು.
ಸ್ನೇಹಿತರೆ, ಎಲ್ಲರಿಗೂ ತೋರಿಸಿದಂಥ ಸಂಕೇಶ್ವರ ಗಣಪತಿ ಬಗ್ಗೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಅದನ್ನ ವಿಡಿಯೋನ ಶೇರ್ ಮಾಡಿ ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು.